ಹೇಳೋಣ ಹಂಗೇನೆ. ಏನು ಕತ್ತು ಪತ್ತು ಏನು ಜೋರಾಗಿ ಕಾಣಿಸ್ತದೆ ಗೊತ್ತೇ ಅಣ್ಣ. ಬೀಜ ಹೊಡೆದ್ರಾ? ನೋಡಿ ಸ್ನೇಹಿತರೆ, ಇದು ಕಣ್ಣೂರು ವೆಂಕಟೇಶಪ್ಪಣ್ಣವ್ರದ್ದು. ಯಾರಾದರೂ ಇದಕ್ಕೊಂದು ಕೂಟ ಇದ್ದರೆ ಹೇಳಿ, ಹಾಕೊತಾರೆ.
ಏಜು ಇದು 1.75 ವರ್ಷ, 1 ವರ್ಷ 9 ತಿಂಗಳು.
ಇದು 1 ವರ್ಷ 9 ತಿಂಗಳು. ಯಾವುದು ತಪ್ಪನ್ ಸುಳಿ ಗಿಳಿ?
ಏನಿಲ್ಲ.
ಬಲ್ಚಾರಿ ಕಿರವು?
ಏನಿಲ್ಲ.
ಯಾವ ಏನಿಲ್ಲ.
ಎಲ್ಲ ಕರೆಕ್ಟಾಗಿ ಎಲ್ಲೆಲ್ಲಿ ಏನೇನು ಬೇಕಾವೋ ಅವು.
ಸುಳಿಗಳು ಎಲ್ಲೆಲ್ಲಿ ಏನೇನು ಇರಬೇಕೋ ಎಲ್ಲ ಅಲ್ಲಲ್ಲೇ ಇದೆ ಕರೆಕ್ಟಾಗಿ.
ಹಾಂ.
ಎರಡೇ ಡ್ರಾಪು. ಏನು ಸಿಕ್ಕಾಪಟ್ಟೆ ರ್ಯಾಶ್ ಇರೋ ಥರ ಇದೆ ಸ್ಪೀಡು.
ಹ್ಞೂ, ಸ್ವಲ್ಪ ಸ್ಪೀಡೆ.
ಸ್ಪೀಡು, ಓಕೆ. ಅಣ್ಣ, ಇದು ಎಷ್ಟು ತಿಂಗಳ ಕರನ ಅಣ್ಣ?
ಇದು 9 ತಿಂಗಳ ಕರ.
9 ತಿಂಗಳು. ಅಣ್ಣ, ಇದು ಮನೇಲಿ ಹುಟ್ಟುತ್ತಾ ತಂದದ್ದಣ್ಣ ನೀವು?
ತಂದಿದ್ದು.
ಎಲ್ಲಿಂದ, ಯಾವ ಕಡೆಯಿಂದ ಹಾಕೊಂಬಂದಣ್ಣ?
ಕನಕಪುರ.
ಕನಕಪುರ.
ಹಾಂ.
ಏನು ಬಿದ್ದೋರಿ ಮಾಡಬೇಕು ಅಂತನಾ, ಹೆಂಗೆ ಎತ್ತು ಮಾಡಬೇಕು ಅಂತನಾ?
ಎತ್ತ ಬಿದ್ದರೆ ಹೆಂಗೆ ಬರ್ತದೆ ಹಂಗೆ ನೋಡ್ಕೊಂಡು.
ಹೆಂಗೆ ಬರ್ತದೆ ಹಂಗೆ ಆ ಲೆಕ್ಕಾಚಾರ. ಓಕೆ, ಯಾರ ಬಂದರೆ ಕೊಡ್ತೀರಾ ಇದು?
ಹಾಂ, ಕೊಡ್ತೀವಿ.
ಓಕೆ, ನೋಡಿ ಸ್ನೇಹಿತರೆ, ಇದನ್ನು ಕೊಡ್ತಾರಂತೆ. ಯಾರಾದರೂ ಬಂದರೆ, ಬಿದ್ದವ್ರು ಯಾರು ಬರ್ಬೋದು ಅಥವಾ ಎತ್ತನವ್ರು ಯಾರು ಬರ್ಬೋದು, ಎತ್ತು ಇದನ್ನು ಬಿಡ್ತಾರಂತೆ. ಇವಾಗಷ್ಟೇ ಕೊಂಬು ಮಾಡಿದ್ದೀವಿ.
ಬೆಲೆ 1.60.
ಬೆಲೆ?
1.60.
ಬೆಲೆ 1.60 ಹೇಳ್ತಾವ್ರೆ. ಯಾವುದು ಎಡಚರಿಕಾಗಲಿ ಬಲ್ಚರಿಕಾಗಲಿ ಯಾವುದು ಏನು ತಪ್ಪನ್ ಸುಳಿ ಇಲ್ಲ ಅಣ್ಣ. ಸುಳಿದು ಬೇರೆ ಯಾವ ಥರ ತಪ್ಪನ್?
ಯಾವುದಿಲ್ಲ, ಯಾವ ತಪ್ಪು ಇಲ್ಲ.
ಯಾವ ತಪ್ಪು ಇಲ್ಲ, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಇದೆ.
ನೋಡಿ ಸ್ನೇಹಿತರೆ, ಯಾವುದೂ ಇಲ್ಲಿ ಬಂದ ಮೇಲೂ ಕೂಡ ಯಾವುದು ತಪ್ಪಿದೆ ಅಂತ ಹೇಳೋವಂಥದ್ದೇನಿಲ್ಲ, ಎಲ್ಲ ಕ್ಲಿಯರ್ ಇದೆ. ಹಾಗಾಗಿ ಯಾರು ಅಣ್ಣ ಹಂಗೆ ಬಿಡೋಣ ಮುಂದಕ್ಕೆ ಮನೆ ಒಳಗೆ ಕಡೆಗೆ.
ನೋಡಿ ಸ್ನೇಹಿತರೆ, ಕಾಲು ಅಷ್ಟೇ ನೆನೆ ಇಲ್ಲೇ ನೋಡ್ಕೊಂಬಿಡಿ, ಕಾಲು ಕೈಯೆಲ್ಲ. ಓಕೆ, ಬಿಡೋಣ ಒಳಗೆ ಹೋಗಲಿ. ಹೌದು.
ಹೌದು ಹೌದು ಹೌದು. ಕಣ್ಣು ಚೆನ್ನಾಗಿ ಹಾಕ್ತೀನಿ. ಹೌದು.
ಅಣ್ಣ ಅಲ್ಲಾಗದಣ್ಣ?
ಅಲ್ಲಾಗಿಲ್ಲ ಇನ್ನೂ.
ಇನ್ನೂ ಅಲ್ಲಾಗಿಲ್ಲ. ಎಷ್ಟು ಏನು ಏಜ್? ಒಂದೂವರೆ ವರ್ಷನಾ?
1 ವರ್ಷ 18 ತಿಂಗಳು, 1.75 ವರ್ಷ.
1.75 ವರ್ಷ. ನೋಡಿ ಸ್ನೇಹಿತರೆ, ಇದು ನಮ್ಮ ಕಣ್ಣೂರು ಎಂಟೆಶಪ್ಪಣ್ಣವ್ರದ್ದು. 1 ವರ್ಷದ ಮೇಲೆ 8 ತಿಂಗಳು ಕರು, 1.75 ವರ್ಷ. ಯಾರಾದರೂ ಇಷ್ಟಪಟ್ಟರೆ ಧಾರಾಳವಾಗಿ ಬರ್ಬೋದು.
ಅಲ್ಲಾಗಿಲ್ಲ.
ಇನ್ನು ಅಲ್ಲಾಗಿಲ್ಲ. ನೋಡ್ಬೋದು, ತುಂಬ ಸಾಧುಗುಣ. ಇವಾಗಷ್ಟೇ ಕೊಂಬಾಡಿದ್ದೀವಿ ನೋಡಿ. ಬಿಡ್ರಣ್ಣ ರೋಡ್ಗೆ.
ಹಂಗೆ ಹಂಗೆ ಬಿಟ್ಟು ಮುಂದೆ. ಹೇಯ್
ಕಾಲಿನ ಜಾಗ ಒಂಚೂರು ತೋರಿಸೋಣ ನೀಟಾಗಿ.
ಹೇಯ್ ಹೇಯ್, ನಿಲ್ಸಲ್ಲ. ಹೌದು.
ಚು ಅಣ್ಣ, ಇದಕ್ಕೆ ಸುಳಿ ಸುದ್ದ ಯಾವುದು ಏನು ತಪ್ಪಿಲ್ವಣ್ಣ?
ಏನೂ ತಪ್ಪಿಲ್ಲ.
ಏನೂ ತಪ್ಪಿಲ್ಲ.
ಹ್ಞೂ, ಅದೇ ಬಸಪ್ಪ ಇದ್ದಂಗೆ.
ಓಕೆ ನೋಡಿ ಸ್ನೇಹಿತರೆ, ಇದಕ್ಕೂ ಯಾವುದೇ ಸುಳಿ ಸುದ್ದ ಯಾವುದು ತಪ್ಪೊಂದಿಲ್ಲ. ನೋಡ್ಬೋದು ನೀವು. ಯಾರಾದರೂ ಬೇಕು ಅನ್ನೋರು ಅಣ್ಣಾರ ನಂಬರು ಹಾಕಿರ್ತೀನಿ, ನನ್ನ ನಂಬರು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೊ ಯಾರು ಬೇಕಾದ್ರೂ ಬರ್ಬೋದು. ಹಂಗೆ ಇರಿ, ನೋಡ್ಕೊಳ್ಳಿ. ಬಲಗಡಿಗೆ ಗಂಧಗ್ಲಲ್ಲಿ ಸುಳಿ ಇದೆ, ಬಲ್ಚರಿಕೆ ಎಡಗಡೆ ಇಲ್ಲ, ಸರಿನಾ?
ಎಡಗಡೆ ಇಲ್ಲ. ಹೌದು
ಬಲಗಡೆ ಒಂದೇ ಕಡೆಗಿರೋದು, ಹಾಗಾಗಿ ಹಣ ಮೇಲಿರೋ ಸುಳಿನೂ ಕ್ಲಿಯರ್ ಇದೆ. ಪಾತಾಳ ಸುಳಿ ಜಾಗದ್ದು ನೊಗ್ಬಟ್ಕನು ಕ್ಲಿಯರ್ ಇದೆ. ಪಾತಾಳ ಸುಳಿ ಜಾಗದ್ದು ನೋಡಿ ಕ್ಲಿಯರ್ ಇದೆ ಸುಳಿ.
ಹೌದು ಹೌದು.
ಹ್ಞೂ, ಬಿಡೋಣ, ಒಳಕ್ಕೆ ಹೋಗ್ಲಿ ಈಗ.
ಬಿಡ್ಲಣ್ಣ?
ಹ್ಞೂ
ಈ ಕಡೆ ಬಂದ್ಬಿಟ್ಟು.
ಅಣ್ಣ, ಇದಕ್ಕೆ ಇವಾಗ ಕೊಂಬು ಈಗಲೇ ಮಾಡಿದ್ದಾ?
ಹೌದು, ಈಗ ಮಾಡಿದ್ದು.
ಓಕೆ ಅಣ್ಣ, ಇದು ಏಜು ಏನಾಗಿರ್ಬೋದು ಅಣ್ಣ? ಏಜ್ ಇದು ಕರ
ಇದು ಒಂದು 16ರಿಂದ 18 ತಿಂಗಳು.
16ರಿಂದ 18 ತಿಂಗಳು, ಅಂದರೆ 1-1.5 ವರ್ಷದ ಕರ.
ಹಾಂ
ಪಾಪ ನೋವಿಗೇನೋ ಇನ್ನೂ ಕತ್ ಬಗ್ಗಿಸ್ತಾ ಇದೆ, ಎರಡೇ ಡ್ರಾಪು.
ಹಾಂ.
ಅಣ್ಣ, ಇದಕ್ಕೆ ಏನಾರ ತಪ್ಪು ಸುಳಿಗಳು ಯಾವ್ದಾರ ಇದೆಯಾ? ಗುಂಡಿಗೆ ಸುಳಿ, ಬಲಗಡಿಕೆ?
ಯಾವುದು ಇಲ್ಲ, ಎಲ್ಲ ಕರೆಕ್ಟಾಗಿದೆ.
ಅಲ್ಲ ಇರಮ್ಮ.
ಹೇಯ್ ಹೇಯ್
ಕತ್ತು ಪತ್ತು ಜೋರಾಗದೆ ನೋಡಿ ಸ್ನೇಹಿತರೆ. ಇದಕ್ಕೆ ಬಲಗಡೆ ಗುಂಡಿಗೆ ಸುಳಿಯದೆ ಈ ಕರುಗೆ. ಅದು ಬಿಟ್ಟರೆ ಆ ಕಡೆ ಹಾಗೆ ನೋಡ್ಬಿಡ್ತೀನಿ ನಾನೇನೆ. ಅಂದರೆ ಅವರು ತಪ್ಪುಂದೇನೂ ಇಲ್ಲ ಅಂತ ಏನಕ್ಕೆ ಹೇಳ್ತಿದ್ದಾರೆ ಅಂದರೆ, ನೋಡಿ, ಎರಡು ಕಡೆಗೂ ಗುಂಡಿಗೆ ಸುಳಿ ಇದ್ದಾಗ ಅದು ತಪ್ಪಿಗೆ ಬರಲ್ಲ ಅಂತ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಅವರು ಹೇಳ್ತಿದ್ದಾರೆ. ಅದು ಬಿಟ್ಟರೆ ಹಣೆ ಮಗಳು ಸುಳಿ, ಪಾತಾಳ ಸುಳಿ ಇಲ್ಲ, ಮಾಮೂಲಿ ಸರಿ ಸುಳಿ ಅದೇ. ಹಿಂದೆ ಅದೇ ತೋರಿಸ್ಬಿಡ್ತದೆ, ಪರ್ಕ್ ಸುಳಿನೂ ಇಲ್ಲ ಈ ಕಡೆ ಆ ಕಡೆ. ಸಣ್ಣ ಬಾಲದ ದನ, ಬೀಜದೋರಿಗೆ ಆಗ್ತಕ್ಕಂಥ ಜಾತಿ ಕುಲದ ದನ. ಈಗಷ್ಟೇ ಕೊಂಬಾಡಿದ್ದಾರೆ. ಅಣ್ಣ ಹಂಗೆ ಬಿಡೋಣ, ವಾಕು ಹೋಗ್ಲಿಕ್ಕರ.
ಊರ ಹೆಸರು ಹೇಳು.
ನೋಡಿ ಸ್ನೇಹಿತರೆ, ಕಾಲಿಗೂ ಕೂಡ ಒಂದೇ ಸತಿ ಇಲ್ಲೇ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಲೆವೆಲ್ಲಾಗೆ ಚೆನ್ನಾಗಿ ಇಕ್ತಾ ಇದೆ. ಅಣ್ಣಾರನ್ನ ಮಾತಾಡ್ಸೋಣ. ಇವತ್ತೆಲ್ಲ ಕರುಗಳ್ನು ಒಟ್ಟಿಗೆ ಬಿಟ್ಟು ಇದು ಮಾಡಿದ್ದೀವಿ. ಸರಿ ಬಿಡೋಣ ಹಂಗೆ ಒಳಗೆ.
ಊರ ಹೆಸರು ಹೇಳು.
ಇಲ್ಲ ಇಲ್ಲ, ಎಲ್ಲ ಅದು ಮಾಹಿತಿ ಕೊಡ್ತೀನಿ. ತಿರ್ಗ್ಸೋಣ ಈ ಕಡೆ. ಅಣ್ಣ, ಇದು ಎಷ್ಟು ತಿಂಗಳು ಕರ ಅಣ್ಣ?
ಇದು 5.5 ತಿಂಗಳ ಕರ.
5.5 ತಿಂಗಳು ಕರ. ಇದು ಅಣ್ಣ ತಂದಿರೋದು ಇದುವೇ?
ತಂದಿರೋದು.
ಯಾವ ಕಡೆಯಿಂದ ತಂದ್ರಣ್ಣ ಇದು?
ಇದು ಆ ಕಡೆ ಮರಳವಾಡಿ ಕಡೆಯಿಂದ.
ಮರಳುವಾಡಿ ಕಡೆದು, ಕನಕಪುರ ಮರಳುವಾಡಿ ಕಡೆದು.
ಕನಕಪುರ.
ಒಂದು ದಪ್ಪನ ಚೆನ್ನಾಗಿದೆ ಅಣ್ಣ. ಇದಕ್ಕೆ ಯಾವ್ದಾರ ಬಲಗಡಿಗೆ ಇರೋದು ಸುಳಿ ತಪ್ಪು?
ಯಾವುದು ಯಾವುದು ಇಲ್ಲ, ಎಲ್ಲ ಎರಡು ಕಡೆನೂ ಇಲ್ಲ ಸುಳಿ.
ಎರಡು ಕಡೆನೂ ಇಲ್ವಾ? ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟಾಗಿ
ಪ್ರತಿಯೊಂದು ಕರೆಕ್ಟಾಗಿದೆ, ಏನು ತೊಂದರೆ ಏನಿಲ್ಲ.
ಕರೆಕ್ಟಾಗಿದೆ. ತೊಂದರೆ ಇಲ್ಲ.
ನೋಡಿ ಸ್ನೇಹಿತರೆ, ಇದೊಂದು ಸಣ್ಣಗರ, 5.5 ತಿಂಗಳು, 5 ತಿಂಗಳು ಹಾಲಾಕಿ ಸಾಕ್ತಾ ಇದ್ದಾರಂತೆ.
ಹಾಲು ಹಾಕಿ ಸಾಕ್ತಾ ಇದ್ದೀವಿ.
ಹಾಂ, ಬಿಡೋಣ ಹಂಗೇನೆ ಅಣ್ಣ. ಇದು ಯಾರೇ ಬಂದರೂ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಇಲ್ಲ.
ನೋಡಿ ಸ್ನೇಹಿತರೆ, ಹಾಲು ಹಾಕ್ಬಿಟ್ಟು ಸಾಕ್ತಿದಾರಂತೆ. ಇದು ಒಂದು ಕರ ಇದೆ.
ಅದು ನಿಂತ್ಕೊಂಡು ಇದು ನಿಂತ್ಕೊಂಡು ಹೊಡಿಕಂಪ, ಇದು ನಿಂತ್ಬೇಡ, ಇದು ಅದು ಚೆನ್ನಾಗಿ ನಿಂತ್ಕೊಂತದೆ. ಇದು ನೋಡಿ ಕೆಂಪ.
ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು ಸಾಕು. ಹ್ಞೂ,
ಹ್ಞೂ ಹ್ಞೂ ಹ್ಞೂ.
ಇದಕ್ಕೂ ಕೊಂಬು ಮಾಡಿದ್ರೆ ಈಗ ಹಾಗೆ ಕಾಣಿಸ್ತದೆ. ಈ 120 ಕೂಟ ಮಾಡಿರೋದಣ್ಣ ನೀವು?
ಹಾಂ, ಈಗ ಒಂದು ವಾರ ಆಯ್ತು ಮರಿ.
ಒಂದು ವಾರ.
ಸಾಕು ಮಕ ಪಕ್ಕ ಎಲ್ಲ. ಅದಕ್ಕೂ ಇವಾಗ ಕೊಂಬು ಮಾಡಿದ್ರೆ ಸರಿ ಹೋಯ್ತದೆ ಹಂಗೆ.
ಹ್ಞೂ, ಆಯಿತು. ಹ್ಞೂ, ಬರ್ತೀನಿ ಈಗ, ಹೊರಟಿದ್ದೀನಿ.
ನೋಡಿ ಸ್ನೇಹಿತರೆ, ಈ ಕರಿಗೂ ಕೂಡ ಕೂಟ ಬೇಕು. ಯಾರ ಹತ್ರನ ಇದ್ದರೆ ಕೊಟ್ಟರೆ ಧಾರಾಳವಾಗಿ ಹಾಕೊತೀವಿ, ಇಲ್ಲ ನಮ್ಮ ಹತ್ರನೇ ಬಂದರೆ ನಾವೇ ಕೊಡ್ತೀವಿ. ಹತ್ತತ್ರ ಏಜು 1 ವರ್ಷ 2 ತಿಂಗಳು. ಇದಕ್ಕೆ ಬೀಜ ಹೊಡೆದಿದ್ದೀವಿ ನಾವು. ಬೀಜ ಹೊಡೆದು ಸಾಕಾಟ ಮಾಡಿದ್ದೀವಿ. ಅಣ್ಣ ಹಂಗೆ ಒಂದು ಹೆಜ್ಜೆ ಮುಂದಕ್ಕೆ ಇಟ್ಕೊಳ್ಳೋಣ. 1 ವರ್ಷ 2 ತಿಂಗಳು. ಇದಕ್ಕೆಲ್ಲಾರ ಇದ್ದರೆ ಕೂಟ ಇದ್ದರೆ ಬೇಕಾದ್ರೆ ಯಾರಾದರೂ ಸಂತೋಷವಾಗಿ ಕೊಡ್ಬೋದು. ಇಲ್ಲ ನಮ್ಮ ಹತ್ರನೇ ಇದೆ, ನಮ್ಗೆ ಕೊಡ್ರಣ ನಾವು ಹಾಕಂತೀವಿ ಅಂದರೆ ನಾವು ಕೊಡೋಕೆ ರೆಡಿ. ನೋಡಿ ಸ್ನೇಹಿತರೆ, ಹಾಗೆ ಎಲ್ಲ ಕರುಗಳು ಮನೇಲಿರೋವೆಲ್ಲ ತೋರಿಸ್ತೀನಿ ಈಗ ಲಾಸ್ಟು ಈ ವಿಡಿಯೋದಲ್ಲಿ. ಈಗ ಎಲ್ಲ ಕರುಗಳನ್ನು ಕೂಡ ಇದು ಮಾಡ್ತೀನಿ. ಓಕೆ ಅಣ್ಣ, ಹಂಗೆ ವಾಕ್ ಬಿಡೋಣ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಹೋಗ್ಲಿ, ಒಳಕ್ಕೆ ಹೋಗಲಿ. ನೋಡಿ ಸ್ನೇಹಿತರೆ, ಟೈಮು 9 ಗಂಟೆ 57 ನಿಮಿಷ. ಇವಾಗ ಜಸ್ಟು ಕೆಲಸ ಎಲ್ಲ ಮುಗೀತು. ನಮ್ಮ ಆತ್ಮೀಯ ಸ್ನೇಹಿತರು ಕಣ್ಣೂರು ವೆಂಕಟೇಶಪ್ಪಣ್ಣವರು ಮನೆಗೆ ಬಂದಿದ್ದೆ ಕೋಡ್ ಮಾಡೋದಕ್ಕೆ. ಹಾಗಾಗಿ ಎಲ್ಲಾದ್ರದ್ದು ಸಿಂಗಲ್ ಸಿಂಗಲ್ ಆಚೆ ಕಡೆ ವೀಡಿಯೋ ಮಾಡಿದ್ರಿ, ಮನೆ ಒಳಗಡೆ ಕಟ್ಟಾಕಿರೋ ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಹಾಗೆ ಎಲ್ಲ ಒಂದೊಂದು ಫೋಟೋಸ್ ಕೂಡ ಇರುತ್ತೆ ನನ್ನ ಹತ್ರ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಇಲ್ಲೊಂದು ಮಲಗಿದೆ ನೋಡಿ ಸ್ನೇಹಿತರೆ, ಇದು ಉದ್ದಪ್ಪನ ಜಾಸ್ತಿ ಸ್ವಲ್ಪ. ನೋಡಿ ಸ್ನೇಹಿತರೆ, ಇದು ಕೂಡ ಅವ್ರದ್ದೇನೆ, ನಾನೇ ಕೋಡ್ ಮಾಡಿರೋದು. ಅದು ಹೇಗಿದೆ ಅಂತ ನೋಡಿದವ್ರು ಹೇಳಬೇಕು, ಚೆನ್ನಾಗಿದೆಯಾ ಇಲ್ವಾ ಅಂತ. ಹಾಗೆ ಬನ್ನಿ, ಇನ್ನೊಂದು ಕರು ತೋರಿಸ್ತೆ. ಯಾರೋ ಸ್ವಲ್ಪ ಕೊಂಬು ಅಮುಕಿರೋದ್ರಿಂದ ನಾವು ಅದನ್ನು ನಾರ್ಮಲಾಗಿ ಮಾಡ್ಕೊಂಡಿದ್ದೀವಿ. ಕೂತ್ಕೊಂಡ್ಮೇಲೆ ಹಿಂದಗಡೆಗೆ ಬೆಂಡು ತಗೋಬೇಕು ಅಂತ. ಸೊ ಇದೊಂದು, ಇದು ಅವ್ರ ಮನೆದೇನೆ ನೋಡಿ, ಇದು ಕೂಡ ಅವ್ರ ಮನೆದೇನೆ. ಇದು ಇವತ್ತಷ್ಟೇ ಕೋಡ್ ಮಾಡಿದ್ದೀನಿ. ಇದು ನೋಡ್ಬೋದು, ಎರಡೇ ಡ್ರಾಪು.
ಚೆನ್ನಾಗಿದೆ ಇದು, ಏನಿಲ್ಲ ನೋಡಿ. ಕೋಡ್ ಕೂಡ ನಾನೇ ಮಾಡಿದ್ದೀನಿ. ಹತ್ತತ್ರ ಅಣ್ಣ ಇದ್ರದ್ದು ದೊಡ್ಡವ್ರದ್ದು ಏಜ್ ಎಷ್ಟು ಅಣ್ಣ?
ಹ್ಞೂ, 2 ವರ್ಷ.
ಇನ್ನೂ ಅಲ್ಲಿ ಮಾಡಿಲ್ಲ ಅಲ್ಲ?
ಅಲ್ಲಿಲ್ಲ ಅಲ್ಲಿಲ್ಲ.
ಇದೇ ಫಸ್ಟ್ ಟೈಮ್ ಕೊಂಬ್ ಮಾಡಿರೋದು. ಅದಕ್ಕೂ ಹತ್ತತ್ರ ಇನ್ನೇನು 2 ವರ್ಷ ಅಂತ ಅವರು ಟಾರ್ಗೆಟ್ ಮಾಡಿದ್ದಾರೆ. ಯಾರಾದರೂ ದನದ ಮೇಲೆ ಬಿಟ್ಕೊಳ್ಳೋರು ಇದ್ದರೆ ಬಂದರೆ ಅವರು ಖುಷಿಯಾಗಿ ಕೊಡ್ತಾರೆ. ಬನ್ನಿ, ಹಾಗೇನೆ ಇದ್ದಾವೆ. ಸೊ ನೋಡಿ, ಇವು ಆಚೆಗಡೆ ಫೋಟೋಸ್ ತೆಗೆದಿದ್ದೀನಿ, ಅದ್ರದ್ದು ವಿಡಿಯೋ ಕೂಡ ಆಚೆಗಡೆ ಬಿಡ್ತೀನಿ. ಇವಕ್ಕೂ ಕೂಡ ಕೊಂಬು ಎಲ್ಲ ಒರೆದು ಅದೆಲ್ಲ ಗಲೀಜಿತ್ತು ಅಂತೇಳಿ ತೆಗ್ದು ಇದು ಮಾಡಿದ್ದೀವಿ. ಇವು ಕೂಡ ಒಂದು ಜೊತೆ ಕೂಟದ ಮೇಲಿದೆ. ಇದು ಬೇಕಾದ್ರೆ 120 ಕೇಳಿದ್ರು ಅವರು ಕೊಡ್ತಾರೆ. ಅದರಲ್ಲಿ ಎಡಗಡೆ ಇರೋದು ಇದು ಭಾಳ ಉದ್ದಾಪನ ಜೋರು. ಇದ್ರದ್ದು ಫೋಟೋ ವೀಡಿಯೋಸ್ ಎಲ್ಲ ನಾನು ಅಪ್ಡೇಟ್ ಮಾಡ್ತೀನಿ. ಹಾಗೆಯೇ ಇವಕ್ಕೆ ಬೀಜ ಹಾಕಿದ್ದಾರೆ, ಬೀಜ ಹಾಕಿ ಮನೆ ಒಳಗಡೆ ಬಿಟ್ಟಿದ್ದಾರೆ. ಯಾರಾದರೂ ಬೇಕು ಅನ್ನೋರು ಕೇಳಿದ್ರೆ ಅವರು ಖುಷಿಯಾಗಿ ಕೊಡ್ತಾರೆ. ಯಾರ್ದು ಇದೆಲ್ಲ ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಹಾಗೆಯೇ ಅಣ್ಣ, ಈಗಷ್ಟೇ ಕೊಂಬಾಡಿಸಿದ್ದೀರಾ?
ಹೌದು.
ನಾನೇ ಬಂದು ಕೊಂಬಾಡಿದೆ.
ಹಾಂ.
ಅಣ್ಣ, ಆ ಕರು ಎಲ್ಲಿದೆ ಅಣ್ಣ ಅದು?
ಇದು ಬೇಬಿದು.
ಬೇಬಿ ಜಾತ್ರೆಯಲ್ಲಿ ತಗೊಂಡಿದ್ದು.
ಹ್ಞೂ.
ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆ.
ಸಣ್ಣ ಚಿಕ್ಕ ಕರ ತಂದಿತ್ತದು, ಚೆನ್ನಾಗಿ ಬೆಳ್ಕೊಂಡು.
ಚಿಕ್ಕರ ತಂದಿತ್ತು, ಇವತ್ತು ಚೆನ್ನಾಗಿ ಬೆಳೆದಿದೆ. ಆಮೇಲೆ ಅಣ್ಣ, ಈ ಕರು?
ಈ ಕರು ಇಲ್ಲಿ MTB ಅವರು ಅಣ್ಣನ ಮಗಂದು, ಮೋಹನ್ ಅಂತ ಅವ್ರ ಹತ್ರ ತಗೊಂಡಿದ್ದು.
MTB ಅವರ ಅಣ್ಣನ ಮಗನನ್ನು ಅವ್ರ ಹತ್ರ ತಗೊಂಡಿರೋದು.
ಅವ್ರು ಬೇರೆಯವ್ರಿಗೆ ಮಾಡಿದ್ರು, ಅವ್ರ ಕಡೆಯಿಂದ ನಾವು ತಗೊಂಡಿವಿ.
ಈಗ ನೀವು ತೊಗೊಂಡ್ರಿ.
ಹ್ಞೂ.
ಹಾಗೆ ಇದು ಎರಡು, ಇದು ಯಾವುದಿದು? ಇದು ಸಣ್ಣಗರ ಒಂದು ಉದ್ದಪ್ಪನ ಜಾಸ್ತಿ ಇದೆ.
ಯಾವುದು ಸಣ್ಣ ಕರ ಬಂದು ಅದು ಸಂತೆ ಕೊಡ್ರಳ್ಳಿಯಿಂದ ತೊಗೊಂಬಂದೆ. ಒಂದು ಹಸ ಕರ ತಂದಿದ್ದೆ, ಹಸ ಕೊಟ್ಬಿಟ್ಟು ಕರ ಉಳಿಸ್ಕೊಂಡಿದ್ದೀನಿ.
ಸಂತೆಕೊಡಹಳ್ಳಿಯಿಂದ ಕರ ಉಳಿಸ್ಕೊಂಡಿದ್ದೀರ.
ಹಾಂ.
ಇದೊಂದು ಕಡ್ಸ್ಕರನ ಇದು
ಕಡಸು ಇದು ಸಣ್ಣ ಕರಲ್ಲಿ ತಂದಿದ್ದು, ದೊಡ್ಡದಾಗಿದೆ.
ದೊಡ್ಡದಾಗಿದೆ.
ಹಾಂ, ಅವನ ಜೊತೆ.
ಹಾಗೆ ಈ ಒಂದು ಜೊತೆ ಕೂಟ ಮಾಡಿದ್ದೀರಾ,
ಹಾಂ, ಕೂಟದಿತ್ತು. ಅವನ ಜೊತೆ ಕೂಟ ಮಾಡಿದ್ವಿ.
ಈ ಒಂದು ಜೊತೆ ಕೂಟ ಮಾಡಿದ್ದೀರಾ.
ಹಾಂ,
ಅಣ್ಣ, ಇವಾಗ ಇಷ್ಟೊಂದು ಜೊತೆ ನೀವು ಈ ವೈಟ್ ಎತ್ತು, ಈ ವೈಟ್ ಎತ್ತು ಯಾವ ಮಟ್ಟಕ್ಕೆ ನಮಗೆ, ಬನ್ನಿ ಅಣ್ಣ ಪಕ್ಕಕ್ಕೆ ಬನ್ನಿ, ಒಂದು ಖುಷಿ ಆಗ್ತಿದೆ ಅಂದರೆ ಇದು ಯಾರ್ದು, ಎಲ್ಲಿದು, ಯಾರಿಂದ ಬಂತು, ಹೇಗೆ ಬಂತು?
ಆಯ್ತು.
ತುಂಬ ಈ ಇಡೀ ಗುಂಪಿಗೆ ಅಟ್ರಾಕ್ಷನ್ ಆಗ್ತಿರ್ತಕ್ಕಂಥ ಒಂದು ಎತ್ತು ಅಂದರೆ ಇದು.
ಹೌದು.
ಅದು ಯಾವ ಥರ ಈ ಅಟ್ರಾಕ್ಷನ್ ಆಗೋ ಕಾರಣ ಏನು? ಅಥವಾ ಅದಿರೋ ಕಲರ್ಗ, ಅದು ಜನನ ಕರೆಯತಕ್ಕಂಥ ಡ್ರಾಪ್ಗ, ಅದು ಕೊಂಬ್ಗ, ಅಥವಾ ನೀವು ಸಾಕಿರೋ ರೀತಿಗ ಏನಂತ ನಮಗೆ ಗೊತ್ತಾಗ್ತಿಲ್ಲ.
ಇದು ತರಬೇಕಾದ್ರೆ ಸಣ್ಣ ಕರು ಇದು.
ಸಣ್ಣ ಕರು ಅಂದರೆ
ಇದು ಆರ್ಕೆಯಲ್ಲಿ ಬಂದು ನಿಮ್ಮ ಕಡೆಯಿಂದ ಬಂದಿತ್ತು, ಕೆಂಗಲ್ಲಿಂದ, ಲೋಕೇಶ್ ಕಡೆಯಿಂದ ಅಪ್ಪಿಗೆ ಬಂದಿತ್ತು, ಅರ್ಧೇಶಲ್ಲಿ ಅಪ್ಪಿಗೆ.
ಕೆಂಗಲ್ಲಿಂದ ನನ್ನ ಕಡೆಯಿಂದ ಬಂದಿದ್ದು, ಅರ್ಧಶಳ್ಳಿ ಅಪ್ಪೇಣಂಗೆ
ಅವ್ರ ಕಡೆಯಿಂದ ಘಾಟಿಯಲ್ಲಿ ನಾನು ತಗೊಂಡೆ. ಈಗ ನಾನು ತಗೊಂಡು 9 ತಿಂಗಳಾಯಿತು.
ಘಾಟಿಯಲ್ಲಿ 9 ತಿಂಗಳು.
9 ತಿಂಗಳಿಂದ ಸಾಕಿದ್ದೀನಿ.
ಅಣ್ಣ, ಏನು ಎರಡಲ್ಲಾಗಿದೆಯಾ?
ಇನ್ನೂ ಆಗಿಲ್ಲ, ಇನ್ನೂ ಬರಲ್ಲ, ಘಾಟಿಗೂ ಬರಲ್ಲ, ಇನ್ನೂ 3 ತಿಂಗಳು ಅಲ್ಲೂ ಬರಲ್ಲ.
ಇನ್ನೂ 3 ತಿಂಗಳು ಅಲ್ಲಿಗೆ ಬರಲ್ಲ.
ಹ್ಞೂ,
ಯಾಕೆ ಅಂದರೆ ಅದ್ರ ಏಜ್ ಬಂದು ಸಂಕ್ರಾಂತಿ 22ನೇ ತಾರೀಕು ಏನೋ ಆದಮೇಲೆ ಹುಟ್ಟಿರೋದು.
ಹೌದು,
22ಕ್ಕೆ ಅದು ಹುಟ್ಟಿರೋ.
2 ವರ್ಷ ಆಗುತ್ತೆ ಅಲ್ಲಿಗೆ.
ಹಾಂ, ಅದೇ ಸಂಕ್ರಾಂತಿಗೆ ಎರಡು.
ಜನವರಿ 22ಕ್ಕೆ 2 ವರ್ಷ.
2 ವರ್ಷ ಆಗುತ್ತೆ.
ಹ್ಞೂ, ನಮ್ಮ ಡಿಸೆಂಬರ್ಗೆ ಘಾಟಿ ಆಗೋಗ್ಬಿಡುತ್ತದ, ಅಲ್ಲಿ ಗಂಟ ಬರಲ್ಲ, ಘಾಟಿಗೂ ಬರಲ್ಲ, ಬರಲ್ಲ ಅಂತ ಮಾಡಿದ್ದೀವಿ, ನೋಡೋಣ.
ಹಾಗಾಗಿ ಘಾಟಿಗೂ ಬರಲ್ಲ ಹಾಗಾದರೆ ಅಲ್ಲಿಗೆ. ಅಣ್ಣ, ಇದಕ್ಕೆಲ್ಲರೂ ಕೂಟ ನೋಡಿದ್ದೀರಾ?
ಎಲ್ಲೂ ಸಿಗ್ತಾ ಇಲ್ಲ, ನಾವು ಹುಡುಕ್ತಾ ಇದ್ದೀವಿ.
ನೀವು ಹುಡುಕ್ತಾ ಇದ್ದೀರಿ.
ಯಾರನ್ನ ಕೂಟ ಇದ್ದರೆ ಹೇಳ್ಬೋದು, ಇಲ್ಲ ಇದ್ದರೆ ನಾವೇ ಕೊಡ್ತೀವಿ.
ಯಾರು ಕೂಟ ಇದ್ದರೆ ಅಲ್ಲ, ನೀವು ಕೊಡೋಕ್ಕೂ ರೆಡಿ, ಹಾಕೊಳ್ಳೋಕ್ಕೂ ರೆಡಿ. ಅಣ್ಣ, ಟೋಟಲ್ ನಿಮ್ಮ ಹತ್ರ ಎಷ್ಟಿದೆ ಎಲ್ಲವೂ ಸೇರಿ?
ಎರಡಕ್ಕೂ ಎರಡಕ್ಕೂ ಸರಿ. ಈಗ ನಮ್ಮ ಹತ್ರ 15 ಇದ್ವು, ನಿನ್ನೆ ದಿವಸ 2 ಕೊಟ್ಟಿದ್ದೀನಿ, ಈಗ 13 ಇದ್ದಾವೆ.
13 ಇದಾವೆ ಇನ್ನು.
ಹಾಂ,
ಅದರಲ್ಲಿ ಇದು ಈ ವರ್ಷ ಏನಾರು ನೀವೇ ಕೂಟ ಸಿಕ್ಕಿದ್ರೆ ಹಾಕೊಂಡು ಘಾಟಿಗೆ ಏನಾರು ಮೆರೆಸೋ ಪ್ರೋಗ್ರಾಮ್ ಇದೆಯಾ?
ಹಾಕ್ತೀವಿ ಹಾಕ್ತೀವಿ, ರೆಡಿಯಾಗಿದ್ದೀವಿ ನಾವು ಹಾಕೋಕ್ಕೆ.
ಹಾಕಕ್ಕೆ ರೆಡಿಯಾಗಿ. ನೋಡಿ ಸ್ನೇಹಿತರೆ, ಯಾರಾದರೂ ಈ ಎತ್ತಿಗೆ ಒಂದು ಎತ್ತನ್ನ ಕೊಟ್ಟರೆ ಅದರಲ್ಲೂ ನನ್ನ ಕಡೆಯಿಂದನೇ ನಾನು ಒಂದು ಬಹುಮಾನ ಅಂತ ಕೊಡ್ತೀನಿ.
ಹಾಂ,
ಅದು ಹೇಳಲ್ಲ ಏನು ಬಹುಮಾನ ಅಂತ. ಏನಕ್ಕೆ ನಾನು ಆ ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ನಮ್ಮ ರಾಮನಗರದ ಎತ್ತು, ನಾನೇ ಕೊಡಿಸಿದ್ದು ಚಿಕ್ಕ ಕರುನ. ಅವರು ಎಲ್ಲರೂ ಏನಕ್ಕೆ ತಗೊಂತೀಯ ಎತ್ತು, ಏನಕ್ಕೆ ಬರುತ್ತೆ ಏನಕ್ಕೆ ಬರುತ್ತೆ ಅಂದರು. ಆದರೆ ನಾನು ಅಂದ್ಕೊಂಡಿದ್ದೇನೆಂದರೆ, ಈ ಅಣ್ಣಾರು ನನಗೆ ಹೊಸಬ್ರಾಗಿದ್ರು ಅವತ್ತು, ಏನಕ್ಕೆ ತಗೊಂಡು ಹೋಗ್ತಾವ್ರಪ್ಪ ಇದನ್ನ, ನಾವೇ ಕಡಿಮೆ ಕೊಟ್ಟಿದ್ದು, ಏನಕ್ಕೆ ತಗೊಂಡು ಹೋಗ್ತಾವ್ರೆ ಅಂತ ನನ್ನ ಮನ್ಸಿಗೆ ಅನಿಸ್ತಿತ್ತು. ಇವತ್ತು ಬಂದು ದನ ನೋಡಿದಾಗ ಖುಷಿಯಾಗಿರೋಷ್ಟು ನನ್ನ ಲೈಫಲ್ಲೂ ನಾನು ಖುಷಿಯಾಗಿರಲಿಲ್ಲ. ಅಣ್ಣ, ನೀವು ಎಷ್ಟು ವರ್ಷಗಳಿಂದ ದನ ಕಟ್ತಾ ಇದ್ದೀರಾ?
ನಾನು 40 ವರ್ಷದಿಂದ ಕಟ್ತಾ ಇದ್ದೀನಿ.
ನೀವು 40 ವರ್ಷದಿಂದ
ಆಲ್ರೆಡಿ ಆಗಲೇ ಹಳ್ಳಿ ಕಾರಲ್ಲಿ ಸೀನಿಯರೇ ನಾವು.
ಸೀನಿಯರು.
ಹ್ಞೂ, ನಾವು ಘಾಟಿ ಮಾಡ್ತೀವಿ ಸಿದ್ಧಗಂಗೆ.
ಯಾಕೆಂದರೆ ಕಣ್ಣೂರು ವೆಂಕಟೇಶಪ್ಪಣ್ಣ ಅಂದರೆ ಎಲ್ಲರಿಗೂ ಫೇಮಸ್ಸು, ಎಲ್ಲರಿಗೂ ಗೊತ್ತು.
ಹಾಂ, ಎಲ್ಲರಿಗೂ ಗೊತ್ತು, ಎತ್ತು ಕಟ್ಟೋರು ಎಲ್ಲರಿಗೂ ಗೊತ್ತು.
ಅಣ್ಣ, ನಾನು ನಿಮ್ಮಲ್ಲಿ ಒಂದು ಕ್ವಶನ್ ಏನು ಕೇಳ್ತೀನಿ ಅಂದರೆ,
ಕೇಳಿ.
ಇಷ್ಟು ವರ್ಷದಲ್ಲಿ ನಿಮಗೆ ಒಂದು ಅನುಭವ ಅಂತ ಆಗಿರೋದು, ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳು ಬಂದಮೇಲೆ ಅಲ್ಲಿ ಝೂಮ್ ಮಾಡಿ ಫೋಟೋ ತೆಗೆದಿರ್ತಾರೆ, ಅಲ್ಲಿ ಹೋದಾಗ ಅಲ್ಲಿ ನೋಡಿದ್ರೆ ಬೇರೆ ಥರ ಇರ್ತವೆ ದನ, ಆವಾಗ ಏನಪ್ಪ ಈ ಥರ ಇದೆ ಅಂತ ಏನಾರು ಅನಿಸಿದೆಯಾ?
ಹಾಂ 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 ಹಾಂ. ಹ್ಞೂ, ಅನ್ಸಿದೆಯಲ್ಲ. ಜೀವ ಮಾಡಿ ಹಿಡ್ದಾಗ ನಾವು ಅಲ್ಲೋದಾಗ ಚಿಕ್ಕದಾಗಿ ಕಾಣಿದಾಗ ನಮ್ಗೇನಾಗ್ತದೆ, ಎಷ್ಟು ದೂರ ಬಂದಿದ್ದೀವಿ, ಯಾಕೆ ಜೀವ ಮಾಡಿ ತೆಗೆದ್ರು, ಒಳ್ಳೆ ಇರೋದೇ ತೆಗೆದು ಕಳಿಸ್ಬೋದಲ್ಲ.
ಹ್ಞೂ ಹ್ಞೂ ಈಗ ನನ್ನ ಪ್ರಕಾರ ಇವತ್ತಿನ ಜನ್ರೇಷನ್ಗೆ, ನಮ್ಮಂಥ ಯೂಟ್ಯೂಬರ್ಸ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಥರ?
ಹಾಂ ಹಾಂ, ಅಲ್ಲ, ಯೂಟ್ಯೂಬ್ ಮಾಡೋದು ಎಲ್ರಿಗೂ ಒಳ್ಳೆಯದೇ.
ಹ್ಞೂ
ಆದರೆ ಹಳ್ಳಿಕಾರ ದನ ಕಟ್ಟೋರಿಗೆ ಆಗಲಿ, ಮತ್ತು ಈಗ ಹೊಸ್ದಾಗಿ ಕಟ್ಟೋರಿಗಾಗಲಿ, ಹಳಬರಿಗೆ ಆಗಲಿ, ನಮ್ಮಂಥವ್ರಿಗೆ ಒಳ್ಳೆಯದೇ ಅಲ್ವಾ?
ಒಳ್ಳೆಯದು,
ಯಾವುದಾದ್ರೂ ಒಂದು ಕರ ಬೇಕು, ಯೂಟ್ಯೂಬಲ್ಲಿ ಬರುತ್ತೆ, ನೋಡ್ಕೊಬೋದು.
ನೋಡ್ಕೊಬೋದು.
ಹ್ಞೂ,
ಆದರೆ ಈಗಿನ ಕೆಲವರು ಹೈ ಡೆಫಿನೇಷನ್ ಕ್ಯಾಮ್ರಾದಲ್ಲಿ ಝೂಮ್ ಮಾಡಿ ತೆಗೆದು ಹಾಕ್ತಾರೆ, ಆ ಥರದವ್ರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು. ಮಾಡಬಾರ್ದು ಆ ಕೆಲಸ. ನಾವು ಇಲ್ಲಿಂದ ನಾವು ಎಲ್ಲಿಗೆ ಹೋಗಿರ್ತೀವಿ, ಹಾವೇರಿಗೆ ಹೋಗಿರ್ತೀವಿ, ಮತ್ತು ಮೈಸೂರಿಗೆ ಹೋಗಿರ್ತೀವಿ.
ಹ್ಞೂ
ಹಾವೇರಿಗೆ ಹೋಗ್ಬೇಕಾದ್ರೆ 2 ದಿವಸ ವೇಸ್ಟಾ?
ಹೌದು
ಮೈಸೂರಿಗೆ ಹೋದ್ರೆ ಒಂದು ದಿವಸ, ಬೆಳಗ್ಗೆ ಹೋದರೆ ಸಂಜೆ ಬರ್ಬೇಕಾ? ವೇಸ್ಟ್ ಅಲ್ವಾ?
ಹೌದು.
ಹೋಗಿ ಯಾಕೆ ಅಂಥದ್ದು ಅಂಥ ಕೆಲಸ ಯಾಕೆ ಮಾಡಬೇಕು?
ಅಣ್ಣ, ನೀವು ಅತಿ ಹೆಚ್ಚವಾಗಿ ದನಗಳನ್ನು ಯಾವ ಕಡೆ ತರ್ತೀರಾ?
ನಾವು ಕನಕಪುರದ ಕಡೆಯಿಂದ ತರ್ತೀವಿ, ರಾಮನಗರ, ಮಾಗಡಿ.
ಹ್ಞೂ ಮಾಗಡಿ.
ಹ್ಞೂ,
ಅಣ್ಣ, ಇಷ್ಟು ಸುತ್ತುಗಳಲ್ಲಿ ನಿಮಗೆ ಜಾತಿ ಕುಲದಲ್ಲಾಗ್ಬೋದು, ಬಣ್ಣದಲ್ಲಾಗ್ಬೋದು, ನಡುಗ್ನೇಲಾಗ್ಬೋದು, ಆಗ್ಬೋದು, ಅದು ಇರ್ತಕ್ಕಂಥ ಸ್ಟೈಲ್ಗಾಗ್ಬೋದು, ಯಾವ ಕಡೆ ದನ ಜಾಸ್ತಿ ನಿಮಗೆ ತುಂಬ ಜನಗಳಿಗೆ ಕಣ್ಕುಕ್ಕೋ ಲೆವೆಲ್ಗೆ ಬರ್ತವೆ?
ನಮ್ಮ ರಾಮನಗರ ಜಿಲ್ಲೆವೇ ಒಳ್ಳೆ ಕಣ್ಣು ಕಣ್ಣು ಕುಕ್ಕುವಂಥ ದನ. ಮತ್ತು ಜಾಸ್ತಿ ಸ್ಪೀಡು ಅಲ್ಲಿನದು.
ರಾಮನಗರ ಜಿಲ್ಲೆದು ಜಾಸ್ತಿ ಸ್ಪೀಡು, ಒಂದು ದೊಡ್ಡ ಮಟ್ಟಕ್ಕೆ.
ಆ ಜಿಲ್ಲೆವೇ, ಆ ಜಿಲ್ಲೆವೇ, ಆ ಡಿಸ್ಟಿಕ್ ಅಂದ್ರೇ ನಮಗೆ ಎಲ್ಲ ಕಡೆ ಓಡಾಡಿ ತರ್ತೀವಿ.
ರಾಮನಗರ. ಅಂದರೆ ಎಲ್ಲ ಕಡೆ ಓಡಾಡ್ತೀರಾ, ಆದರೆ ರಾಮನಗರ ಜಿಲ್ಲೆ ದನ ತುಂಬ ನಿಮಗೆ ಭಾಳ ಫೇಮಸ್ಸು.
ಹೌದು. ಹೌದು.
ಅದರಲ್ಲೂ
ಆದ್ರೂ ಈಗ ಇತ್ತೀಚೆಗೆ ನಾವು ಈ ಕಡೆ ಹೋಗ್ತಾ ಇದ್ದೀವಿ, ಈ ತಮಿಳ್ನಾಡು, ಕನಕಪುರ ಈ ಕಡೆ ಎಲ್ಲ ಕಾಡಿಗೆಲ್ಲ ಹೋಗಿ ಅಲ್ಲಿ ಸ್ನೇಹಿತರಿದ್ದಾರೆ, ಕೊಡಿಸ್ತಾರೆ, ತೊಗೊಂಬರ್ತೀವಿ.
ಹಾಂ, ಕನಕಪುರ, ತಮಿಳ್ನಾಡು. ಹ್ಞೂ. ಅಲ್ಲಿ ಹುಟ್ಟಿರೋ ಮನೆಯಲ್ಲಿ ದನಗಳು ತರ್ತಾ ಇದ್ದಾರೆ. ಅಣ್ಣ, ನೀವಿರ್ತಕ್ಕಂಥದ್ದು ಇವಾಗ ಬೆಂಗಳೂರು ಸಿಟಿ ಒಳಗಡೆ.
ಬೆಂಗಳೂರು ಸಿಟಿಲಿ. ಹೌದು.
ಬೆಂಗಳೂರು ಸಿಟಿ ಒಳಗಡೆ 15 ದನಗಳನ್ನು ಹೇಗೆ ಸಾಕ್ತೀರಾ?
ಹ್ಞೂ. ಸಾಕ್ತೀವಿ ಅಂದರೆ ಹುಲ್ಲು ಎಲ್ಲ ಕೊಂಡೋದೆ, ನಾವೇನು ಬೆಳೆಯೋದು ಇಲ್ಲ, ಏನೂ ಇಲ್ಲ.
ಹಾಂ.
ಸುಮಾರು ಜಮೀನು ಇದೆ, ನಾವು ಬೆಳೆಯೋರು ಯಾರು ಇಲ್ಲ, ಎಲ್ಲ ಕೊಂಡು ಹಾಕೋದೆ, ಎಲ್ಲ ಕೊಂಡು ನಾವು ಎಲ್ಲ.
ಹಾಗಾಗಿ ನಿಮ್ಮ ಬೇರೆ ಏನು ಈಗ ಕೆಲಸ ಏನೂ ಇಲ್ವಾ ಬೇರೆ?
ಕೆಲಸ ನಮಗೆ ಕೆಲಸ ಬೇರೆ ಇದ್ರೆ ನೋಡ್ಕೊತೀವಿ, ಆಳುಗಳಿದ್ದಾರೆಲ್ಲ ನೋಡ್ಕೊತಾರೆ.
ಆಳುಗಳಿದ್ದಾರೆ, ನೋಡ್ಕೊತಾರೆ, ಅವ್ರು ನೋಡ್ಕೊತಾರೆ.
ನಾವು ಹೊರಗಡೆ ಹೋದ್ರೆ ಅವ್ರು ನೋಡ್ಕೊಂತಾರೆ. ನಮ್ಮದು ಜಮೀನು ಸುಮಾರು ಒಂದು ಎರಡು ಮೂರು ಕಡೆ ಜಮೀನು ಇದ್ದು ಅಲ್ಲಿ ಇಲ್ಲಿ ಓಡಾಡ್ಬೇಕಲ್ಲ, ಆಳುಗಳಿದ್ದೇ ಇರ್ತಾರೆ.
ಹಾಂ, ಹಾಗಾಗಿ ಅಥವಾ ಇದಕ್ಕೆ ಮಕ್ಕಳುಗಳು ಏನಾರ ಪ್ರೋತ್ಸಾಹ ಕೊಡ್ತಾರಾ ಅಥವಾ ಬೇಡ ಅಂತಾರ?
ಇಲ್ಲ ಇಲ್ಲ ಇಲ್ಲ, ಅವರೆಲ್ಲ ಫಾರಿನ್ ರೀತಿ ಬಿಡಿ, ಅವ್ರು ಯಾರು ಬರಲ್ಲ.
ಎಲ್ಲ ಫಾರಿನರ್ಸು, ಫಾರಿನ್ನು.
ಹ್ಞೂ.
ಓಕೆ, ಈಗ ನಿಮಗೆ
ಅವರೆಲ್ಲ ಇಂಜಿನಿಯರು, MS ಮಾಡಿರೋರು. ಇದು ಇದನ್ನ ಬಂದು ಮೈ ಉಜ್ಜಿಬಿಟ್ಟು ಸೊ ವೆರಿ ನೈಸ್ ಆಗಿದೆ ಅಂದರೆ ಆಗೋಯ್ತು ಅವ್ರ ಸಂತೋಷ ಅಷ್ಟೇ.
ಅಷ್ಟೇ. ಹಾಂ, ಹಾಗೆ ಇಲ್ಲಿರೋ ದನಗಳು ಯಾರಾದರೂ ಇಷ್ಟಪಟ್ಟು ಬಂದು ಕೇಳಿದ್ರೆ ನೀವು ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ.
ಹಾಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ ನನಗೆ.
ಕೊಡ್ತೀವಿ ಕೊಡ್ತೀವಿ. 9845 33 93 22.
9845 33 93 22. ನೋಡಿ, ಕಣ್ಣೂರು ವೆಂಕಟೇಶಪ್ಪಣ ಅಂತ ಇವರು ನಿಮಗೆ
ನಮ್ಮ ಹತ್ರ ಇರೋದು ಕೊಡ್ತೀವಿ, ಇಲ್ದಿರಿದ್ರೆ ಬೇರೆ ಕಡೆನೂ ಕೊಡಿಸ್ತೀವಿ ಸ್ನೇಹಿತರ ಹತ್ರ ಯಾರ ಹತ್ರ ಇದ್ರೆ.
ಸ್ನೇಹಿತರ ಹತ್ರ. ಹಾಗಾಗಿ ಆಗ ನಿಮಗೆ ನಾನು ಇನ್ನೂ ಒಂದು ಕ್ವಶನ್ ಕೇಳ್ತೀನಿ. ಇವಾಗ ಎಲ್ಲ ಕಡೆ ದಳ್ಳಾಳಿಗಳು ಯಾರೋ ಬಂದು ತಗೊಂಡೋಗಿರ್ತಾರೆ. ಅಲ್ಲಿ ಹೋದಾಗ ಒಂದು ರಾತ್ರಿಗೆ, ಎರಡು ರಾತ್ರಿಗೆ, 5 ದಿನಕ್ಕೆ, 10 ದಿನಕ್ಕೆ ಸಾವಿರಾರು ರೂಪಾಯಿ ಲಾಭಗಳು ಕೊಡಬೇಕಾಗತ್ತೆ. 1 ಲಕ್ಷ ರೂಪಾಯಿಗೆ ದನ ತಂದವ್ರೆ ಅಂದರೆ 1.20, 1.30, 1.50 ಕೊಡಬೇಕಾಗತ್ತೆ. 20,000, 30,000ಕ್ಕೆ ತಂದಿರೋ ದನಗಳು 60,000, 70,000 ಕೊಡಬೇಕಾಗತ್ತೆ. ಆ ಥರ ಸಂದರ್ಭದಲ್ಲಿ ನೀವು ಅಂಥ ಕಡೆ ಜಾಸ್ತಿ ಇಷ್ಟಪಡ್ತೀರಾ, ಹುಟ್ಟಿರೋ ಮನೇಲಿ ದನ ತೆಗಿ?
ಹುಟ್ಟಿರೋ ಮನೆಗೆ ಹೋಗಿ ನಾವು ತರೋದ, ಹುಟ್ಟಿರೋ ಮನೆಗೆ ಹೋಗಿ ತಗೊಂತೀವಿ, ಇಲ್ಲ ಹುಟ್ಟಿರೋ ಮನೆಯಿಂದ ತಂದಿರ್ತಾರಲ್ಲ ಅವ್ರ ಹತ್ರ ತಗೊಂತೀವಿ, ಸ್ನೇಹಿತರ ಹತ್ರನೇ ತಗೊಂತೀವಿ ನಾವು.
ಹುಟ್ಟಿರೋ ಮನೆಯಲ್ಲೇ ನೀವು ದನ ತರೋದು. ಆದರೆ ಯಾರ ಹತ್ರನೂ
ದಳ್ಳಾಳಿ ಗಿಳ್ಳಾಳಿ ಹತ್ರ ಹೋಗಲ್ಲ ನಾವು.
ಅಷ್ಟಾಗಿ ಹೋಗಿ ಅಲ್ಲಿ ಇದು ಮಾಡಿಕೊಂಡು ಬಂದು ಯಾವತ್ತೂ ನಿಮಗಿದಿಲ್ಲ.
ಹಾಂ.
ಓಕೆ, ನೋಡಿ ಸ್ನೇಹಿತರೆ, ಈ ದನ ಯಾರಾದರೂ ದಯವಿಟ್ಟು ಇದರಲ್ಲೂ ನನಗೆ ಗೋಸ್ಕರ ಯಾರ ಹತ್ರನಾರು ಕೂಟ ಇದ್ದರೆ ಇದಕ್ಕೆ ಕೊಡಿ.
ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಕಣ್ಣೂರು ವೆಂಕಟೇಶಪ್ಪಣ್ಣ ಅವರ ಮನೆಗೆ ಬಂದಿದ್ವಿ. ನೋಡಿ, ಇದು ನಾನೇ ಕೊಟ್ಟಿರ್ತಕ್ಕಂಥ ತೆಗೆದು ಅರ್ಧೇಶಳ್ಳಿ ಅಪ್ಪಣ್ಣ ಅವ್ರಿಗೆ ಕೊಟ್ಟಿದ್ದು. ಇದನ್ನು ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾರೆ ಅನ್ನೋಕ್ಕೆ ಇದಕ್ಕೆ ಇವ್ರಿಗಿನ್ನ ಸಾಕ್ಷಿ ನಮ್ಗೆ ಯಾರೂ ಬೇಡ. ಯಾಕೆಂದರೆ ತುಂಬ ಅದ್ಭುತವಾಗಿ ಇದನ್ನು ಸಾಕಿ ಇವತ್ತು ನಿಲ್ಲಿಸಿದ್ದಾರೆ. ಇದಕ್ಕೆ ಎಲ್ಲಾದರೂ ಕೂಟ ಸಿಕ್ಕಿದ್ರೆ, ಯಾರಾದರೂ ಕೊಟ್ಟರೆ ನಾನು ನನ್ನ ನಂಬರು ಹಾಕಿರ್ತೀನಿ, ನನಗಾರು ಕಾಲ್ ಮಾಡಿ, ಇಲ್ಲ ಅವ್ರಿಗಾರು ಕಾಲ್ ಮಾಡಿ, ಯಾರಿಗಾದ್ರೂ ಕಾಲ್ ಮಾಡಿದ್ರು ಸಿಗ್ತಾರೆ. ನನ್ನ ಈಗ ಇವತ್ತೇ ನಾನೇ ಅಷ್ಟೇ ಬಂದು ಅವ್ರು ಕರೆದ್ರು, ಲೋಕೇಶ ನೀನೇ ಬಾರೋ ಒಂಚೂರು ಕೊಂಬು ಮಾಡಿಕೊಟ್ಟು ಹೋಗು ಅಂತ. ಸೊ ಖುಷಿಯಾಗಿ ಬಂದು ಎಲ್ಲವಕ್ಕೂ ಕೊಂಬು ಮಾಡಿಕೊಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿರ್ತಕ್ಕಂಥದ್ದು ಇದು ಓರ್ಗರ. ಇದು ಆಚೆ ಕಡೆ ತೆಗೆದಿರ್ತಕ್ಕಂಥ ವಿಡಿಯೋಸ್ ಕೂಡ ಇದೆ, ತುಂಬ ಅದ್ಭುತವಾಗಿದೆ. ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಹಾಗೆ ನೋಡಿ, ಇವೊಂದು ಜೊತೆ ಕೂಟದವು, ಇವು ಅಷ್ಟೇ ನನ್ನ ಏನು ಕೂಟಕ್ಕೇನು ಕಮ್ಮಿ ಇಲ್ಲ. ಸೊ ಚೆನ್ನಾಗೇ ಕೂಟ ಸೇರಿಸಿದ್ದಾರೆ. ಹೊಂದಿರತಕ್ಕಂಥ ದನನೇ ಅವರು ಕೂಟಕ್ಕೆ ಸೇರಿಸಿದ್ದಾರೆ. ಮುಖದಲ್ಲೂ ಅಷ್ಟೇ ನನ್ನ ಡ್ರಾಪು ಎರಡೇ ನಾಮ, ಸಣ್ಣ ಮೆದ್ಲು ದನ. ಈಗೇನು ನಾವು ಸೂಜಿ ಮಲ್ಲಿಗೆ ಅಂತ ಹೇಳ್ತೀವೋ ಆ ಜಾತಿ ಕುಲದ ದನವನ್ನೇ ಅವರು ಇವತ್ತು ಕೂಟ ಮಾಡಿದ್ದಾರೆ. ಬನ್ನಿ ಅಣ್ಣ, ನಿಮಗೆ ಇಷ್ಟು ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಇದೆ.
ಹಾಂ.
ನಮ್ಮ ಹಳ್ಳಿಕಾರ್ ಬಗ್ಗೆ ಏನು ಇವಾಗ ನಾವು ಇವಾಗ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಕಾರ್ ಅನ್ನೋದು ಕೇಳ್ತಾ ಇರೋದು.
ಹಾಂ. ಹಾಂ.
ಇದಕ್ಕೂ ಮುಂಚೆ ನಾಟಿ ದನ, ನಾಟಿ ಹೋರಿ, ನಾಟಿ ಎತ್ತು ಅಂತ ಹೇಳ್ತಿದ್ವಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನಾಟಿ ದನ, ನಾಟಿ ಹೋರಿ ಅನ್ನೋ ಇದೆಲ್ಲ ಹಳ್ಳಿಕಾರ ಅನ್ನೋರು ಯಾರು ಗೊತ್ತಿರಲಿಲ್ಲ, ನಮಗೆ ಗೊತ್ತಿತ್ತು.
ಅಷ್ಟೇ.
ನಮಗೆ ಸುಮಾರು 40-50 ನಮ್ಮ ತಾತನ ಕಾಲದಿಂದನೂ ನಾವು ಸಾಕಿ ಆಗೆಲ್ಲ ನಾಟಿ ದನನೇ ಅನ್ನೋರು, ಸ್ವಲ್ಪ ಕ್ರಾಸ್ ಇರೋವು.
ಹಾಂ
ಈಗೆಲ್ಲ ನಾವೆಲ್ಲ ಏನಂದರೆ ಸ್ವಲ್ಪ ಹಳ್ಳಿಕಾರು ಸ್ವಲ್ಪ ಇದು ಏನೋ ಹಳ್ಳಿಕಾರು ಸ್ವಲ್ಪ ಜಾತಿ ಇರೋಂಥವೇ ತರ್ತೀವಿ. ಕೊಳ್ಳು ಪಳ್ಳು ಇಲ್ದವು, ಚೆನ್ನಾಗಿ ಕತ್ತು ಪತ್ತು ಚೆನ್ನಾಗಿ ಹುಟ್ಟಿರೋವು, ಮುಖ ಮೂತಿ ಇರೋವು ಅಂಥವು ಆರಿಸಿ ತೊಗೊಂಬರ್ತೀವಲ್ಲ.
ಹಾಂ, ಆರಿಸಿ ನೀವು ತರೋದು.
ಹ್ಞೂ. ಈಗ ಅದರಿಂದ ಹಳ್ಳಿಕಾರ ಎಲ್ಲ ಕಡೆನೂ ಈ ಮೀಡಿಯಾದವರು ಬಂದು, ಅವರು ಬಂದು, ಇವರು ಬಂದು ಈಗ ಹಳ್ಳಿಕಾರ ಅಂತ ಅತಿ ಹೆಚ್ಚಾಗಿ ಎಲ್ಲರಿಗೂ ಅತಿ ಹೆಚ್ಚಾಗಿ ತೋರಿಸ್ತಾ ಇದ್ದಾರೆ.
ಈಗ ಹೆಸರು ಪಾಪ್ಯುಲರ್ ಮಾಡ್ತಿದ್ದಾರೆ. ಓಕೆ, ಹಾಗೆ ಈಗಿನ ಈ ಜಾತಿ ಕುಲದಲ್ಲಿ ಇರ್ತಕ್ಕಂಥ ದನ, ಈಗಿನ ನಮ್ಮ ದೇಶೀಯ ತಳಿ, ಈ ಅಂದರೆ ಅದು ಸಾಯಿವಾಲ್ ಆಗ್ಬೋದು, ಗಿರ್ ಆಗ್ಬೋದು, ಏನು ಮಲ್ನಾಡು ಗಿಡ್ಡ ಆಗ್ಬೋದು, ಅಮೃತ್ ಮಹಲ್ ಆಗ್ಬೋದು, ಯಾವುದೇ ಆಗ್ಬೋದು, ಈ ನಮ್ಮ ದೇಶೀಯ ತಳಿಗಳು ತುಂಬಾ ತಳಿಗಳಿದೆ. ಇದು ಎಲ್ಲ ಇವಾಗ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ತಾ ಇಲ್ಲ. ಇನ್ನು ಮುಂದೆ ಇದು ಉಳ್ಕೋಬೇಕು ಅಂದರೆ ನಾವು ಏನು ಪ್ರಯತ್ನ ಮಾಡಬೇಕು?
ಈಗ ದನ ಕಟ್ಟಿ ಎಲ್ರಿಗೂ ತೋರಿಸ್ಬೇಕು. ನಾವು ಇವಾಗ ಬೆಂಗಳೂರು ಸಿಟಿಯಲ್ಲಿ ಇರೋದು.
ಓಕೆ.
15 16 ಇರ್ತವೆ. ಈ ಲಾಸ್ಟ್ ಇಯರ್ 7 8 ಇತ್ತು, ಈ ಸತಿ 16 ಮಾಡಿದ್ದೀವಿ.
ಓಕೆ.
ಹಿಂಗೆ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಸ್ನೇಹಿತರು ಬರ್ತಾರೆ, ತಗೊಂಡ್ಕೊಂಡು ಹೋಗ್ತಾರೆ. ಅವ್ರ ಮನೇಲಿ ಅವ್ರು ಬೆಳೆಸ್ತಾರೆ ಚೆನ್ನಾಗಿ.
ಹಾಗಾಗಿ
ನಮ್ಮ ಹೆಸರು ಬೆಳೀತಾ ಇರುತ್ತಲ್ಲ.
ಈ ನಿಮ್ಮ ಪ್ರಕಾರ ದೇಶಿ ಹಸುಗಳನ್ನು ತಳಿನ ಉಳಿಸ್ಬೇಕು ಅಂದರೆ ಎಲ್ಲರ ಮನೇಲೂ ದನ ಕಟ್ಟಲೇಬೇಕು.
ಕಟ್ಟಲೇಬೇಕು, ಕಟ್ಟಿದ್ರೇ ಚಂದ.
ಕಟ್ಟಿದ್ರೆ ಇದಕ್ಕೆಲ್ಲ ತಿಂಡಿಗಳು ಏನೇನು ಕೊಡ್ತೀರಾ?
ತಿಂಡಿ ನಾವು ಬೂಸ ಕೊಡ್ತೀವಿ, ಆಮೇಲೆ ರವೆ ಬೂಸ, ಚಕ್ಕೆ ಬೂಸ, ಜೋಳ ಕೊಡ್ತೀವಿ, ಹಾಲನ್ನು ಕೊಡ್ತೀವಿ ಕರುಗಳಿಗೆ.
ಹಾಂ. ಹ್ಞೂ ಹ್ಞೂ. ಹಾಲು ಕೊಡ್ತೀರಾ? ಅಥವಾ ಈ ಯಾರೋ ಹೇಳ್ತಾರೆ ಇಂಜೆಕ್ಷನ್ನಿಂದ ದನ ಬೆಳೆಸ್ಬೋದು, ಮಾತ್ರೆಯಿಂದ ಬೆಳೆಸ್ಬೋದು, ಟಾನಿಕ್ಕಿಂದ ಬೆಳೆಸ್ಬೋದು ಅಂತ ಹೇಳ್ತಾರೆ.
ಇಲ್ಲ, ನಾವು ಅದೆಲ್ಲ ವೆಟರ್ನರಿ ಡಾಕ್ಟ್ರ್ ನಮ್ಮೂರಲ್ಲೇ ಇದ್ದಾರೆ, ಕಣ್ಣೂರಲ್ಲೇ ಇದ್ದಾರೆ. ನಾವು ಒಂದು ದಿವಸನೂ ಹೋಗಲ್ಲ, ಹೋಗಲ್ಲ, ಎಲ್ಲ ನಾವೇ ನೋಡ್ಕೊತೀವಿ.
ಒಂದು ದಿವಸನೂ ಹೋಗಿಲ್ಲ. ಅಲ್ಲ, ಯಾಕೆಂದರೆ ಇಷ್ಟು ಬಣ್ಣ ಬಂದಿದೆ ಅಂತಂದರೆ ನೋಡೋರಿಗೆ ಒಂದು ಸೆಕೆಂಡ್ ಶಾಕ್ ಆಗುತ್ತೆ.
ಏನಾರ ಬಂದರೆ ಎಲ್ಲ ಹಾಂ,
ಅದಕ್ಕೋಸ್ಕರ ನಾನು ಕೇಳಿದೆ.
ಇಲ್ಲ ಇಲ್ಲ, ಇದು
ನಿಮ್ಮ ಅನಿಸಿಕೆಯಲ್ಲಿ ನೀವು ನ್ಯಾಚುರಲ್ ಆಗಿ ಏನು ಬೆಳಿಬೇಕೋ ದನ ಆ ಥರ ಬೆಳೆಸ್ತಾ ಇದ್ದೀರಾ.
9-10 ತಿಂಗಳಿಂದ ಒಂದೇ ಕಡೆ ಇರೋದ್ರಿಂದ ನಮ್ಮ ಫುಡ್ಡು ಅದಕ್ಕೆ ಸೆಟ್ಟಾಗಿರೋದ್ರಿಂದ ಅಡ್ಜಸ್ಟು ಆಗಿದೆ, ಚೆನ್ನಾಗಿ ತಿನ್ನುತ್ತೆ, ಚೆನ್ನಾಗಿ ಒಂದೇ ಜಾಗದಲ್ಲಿ ಇದೆಯಲ್ಲ, ಚೆನ್ನಾಗಿ ಸಾಕಿದ್ವಿ, ಚೆನ್ನಾಗಿ ಬಂದಿದೆ.
ಅಡ್ಜಸ್ಟ್ ಆಗಿ. ಹ್ಞೂ ಹ್ಞೂ. ಓಕೆ ಅಣ್ಣ, ನಿಮ್ಮನ್ನು ಭೇಟಿ ಮಾಡಿ ತುಂಬ ಸಂತೋಷ ಆಯಿತು. ಧನ್ಯವಾದಗಳು.